ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಚತುರ್ಭುಜಗಳ ಪರಿಚಯ ಅಂದ್ರೆ 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಈ ಪಾಠದ ಲೆಕ್ಕವನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್, ವೈ, ಜೆಡ್ ಗಳ ಬೆಲೆ ಕಂಡುಹಿಡಿಯಿರಿ. ನೋಡಿ, ಇಲ್ಲೊಂದು ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಸಮಾಂತರ ಚತುರ್ಭುಜ ಅಂದಾಗ ಅವುಗಳ ಗುಣಗಳು ನಮಗೆ ಗೊತ್ತಿರಬೇಕು. ಅವುಗಳ ಗುಣಗಳು ಏನಂದ್ರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರ್ತವೆ ಮತ್ತು ಅಭಿಮುಖ ಕೋನಗಳು ಏನಿರ್ತವೆ, ಅವು ಸಮ ಆಗಿರ್ತವೆ. ಹಾಗಾದ್ರೆ ಇಲ್ಲಿ ಅಭಿಮುಖ ಕೋನಗಳು ಯಾವ್ಯಾವ ಆಗ್ತಾ ಇದಾವೆ? ವೈ ಮತ್ತು 80 ಡಿಗ್ರಿ ಆಗ್ತಾ ಇದೆ ನೋಡಿ. ಹಾಗಾದ್ರೆ ಆ ಗುಣಗಳನ್ನು ಉಪಯೋಗಿಸಿಕೊಂಡು ನಾವೇನ್ ಮಾಡ್ಬೇಕಾಗಿದೆ? ಎಕ್ಸ್, ವೈ, ಜೆಡ್ ಗಳ ಬೆಲೆಗಳನ್ನ ಕಂಡುಹಿಡಿಬೇಕು. ಹಾಗಾದ್ರೆ ನೋಡಿ, ನಮಗೆ ಮೊದಲನೇದಾಗಿ ಸಿಗುವುದು ಯಾವ್ದಂದ್ರೆ ವಾಯ್ ಕೋನ ಸಿಗ್ತಾ ಇದೆ. ಯಾಕಂದ್ರೆ ಇದಕ್ಕೆ ಅಭಿಮುಖ ಕೋನ ಇದಾಗಿದೆ. ಹಾಗಾಗಿ y is equal to 80 degree, y is equal to 80 degree. ಯಾಕಂದ್ರೆ ಇದೊಂದು ಸಮಾಂತರ ಚತುರ್ಭುಜ ಆಗಿದೆ. ಇಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ಹಾಗಾದ್ರೆ ಇದು ಏನಾಯ್ತು? ಅಭಿಮುಖ ಕೋನಗಳು. ಈಗ ನೋಡಿ, ಇಲ್ಲಿ ಎಕ್ಸ್ ಇದೆ, ಇಲ್ಲಿ ವೈ ಇದೆ. ಹಾಗಾದ್ರೆ ಇವೆರಡು ಏನಾಗ್ತಾ ಇದಾವೆ ಅಂದ್ರೆ ಅಂತರ ಕೋನಗಳು ಅಂತ ಕರಿತಾ ಇದೀವಿ. ಒಂದು ಸಮಾಂತರ ಚತುರ್ಭುಜದಲ್ಲಿ ಅಂತರ ಕೋನಗಳ ಮೊತ್ತ ಎಷ್ಟಾಗ್ತಾ ಇದೆ? 180 ಡಿಗ್ರಿ. ಹಾಗಾಗಿ ಹೇಗೆ ಬರಿಬೋದು ಅಂದಾಗ x plus y is equal to 180 degree. ನೋಡಿ, ಈ ಕೋನ ಈ ಕೋನ ಎಕ್ಸ್ ಮತ್ತು ವೈ ಕೂಡಿಸಿದಾಗ ನಮಗೆ 180 ಡಿಗ್ರಿ ಆಕತ್ತಂತ ಗೊತ್ತಿದೆ. ಅದಕ್ಕೆ ಕಾರಣ ಅಂತರ್ ಕೋನಗಳ ಮೊತ್ತ. ಹಾಗಾದ್ರೆ ಈಗಾಗಲೇ ನಮಗೆ ವಾಯ್ ಬೆಲೆ ಗೊತ್ತಿದೆ. ಎಕ್ಸ್ ಪ್ಲಸ್ 80 ಡಿಗ್ರಿ is equal to 180 degree. X ಬೆಲೆ ಬೇಕಂದಾಗ ಈ 80ನ್ನ ಬಲಭಾಗಕ್ಕೆ ಕಳಿಸಿದಾಗ ಪ್ಲಸ್ ಅಂತದ್ದು ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಹಾಗಾದ್ರೆ 180 ಡಿಗ್ರಿ ಮೈನಸ್ 80 ಡಿಗ್ರಿ. ಹಾಗಾಗಿ 180 ಡಿಗ್ರಿಯಲ್ಲಿ 80 ಡಿಗ್ರಿಯನ್ನು ಕಳೆದಾಗ 100 ಡಿಗ್ರಿ ನಮಗೆ ಸಿಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಯಾವ್ದಾಯ್ತು? X is equal to 100 degree. X is equal ಎಷ್ಟಾಯ್ತು? 100 ಡಿಗ್ರಿ ಸಿಕ್ತು. ಇಲ್ಲಿ ಯಾವ್ದು ಸಿಕ್ಕಿದೆ? ವಾಯ್ ಸಿಕ್ಕಿದೆ. ಇನ್ನು ಯಾವ್ದು ಬೇಕಾಗಿದೆ ಅಂದಾಗ ಜೆಡ್. ನೋಡಿ, ಈ ರೀತಿ ಇದ್ದಾಗ ಇದು ಯಾವ ಆಕಾರದಲ್ಲಿದೆ ಅಂದ್ರೆ ಎಫ್ ಇದೆ ನೋಡಿ, ಈ ರೀತಿಯಲ್ಲಿದೆ, ಹೌದಾ? ಈ ರೀತಿ ಮತ್ತೆ ಈ ರೀತಿ ಅಂದಾಗ ಈ ರೀತಿಯಲ್ಲಿದೆಯಾ? ಹೌದಾ? ಎಫ್ ಆಕಾರದಲ್ಲಿದೆ. ಎಫ್ ಅನ್ನ ಕಲ್ಪನೆ ಮಾಡ್ಕೊಳ್ಳಿ. ಎಫ್ ಅನ್ನುವಂಥದ್ದು ಈ ರೀತಿಯಾಗಿ ಉಲ್ಟಾ ಇದೆ. ಈ ರೀತಿ ಇದ್ದಾಗ ಇಲ್ಲಿದ್ದಂತ ಕೋನಕ್ಕೆ ಇಲ್ಲಿದ್ದಂತ ಕೋನದ ಅಳತೆ ಏನಾಗ್ತಾ ಇದೆ? ಸಮ ಆಗ್ತಾ ಇದೆ. ಹಾಗಾದ್ರೆ ಇವೆರಡು ಕೋನಗಳು ಎಂತ ಕೋನಗಳಂತ ಕರಿತೀವಿ? ಅನುರೂಪ ಕೋನಗಳಂತೇಳಿ ಕರಿತಾ ಇದೀವಿ. ಹಾಗಾಗಿ Z is equal to 80 degree. ಹೌದಾ? ಎಷ್ಟಾಗ್ತಾ ಇದೆ? Z is equal to 80 degree. ಕಾರಣ ಅನುರೂಪ ಕೋನಗಳು ಸಮ, ಅನುರೂಪ ಕೋನಗಳು ಸಮ ಆಗ್ತಾ ಇದಾವೆ. ಈ ಕೋನ ಈ ಕೋನ ಅನುರೂಪ ಕೋನಗಳು. ಹೀಗಾಗಿ Z is equal to 80 degree ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ದರಿಂದ Z is equal to 80 degree. ನೋಡಿ ಫ್ರೆಂಡ್ಸ್, y is equal to 80 degree, ಅದೇ ರೀತಿ x is equal to 100 degree, Z is equal to 80 degree ಅಂತೇಳಿ x, y ಮತ್ತು z ಗಳ ಬೆಲೆಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.